ನೀವು ಎಲ್ಲೇ ಇರ್ತಾರೆ ಹಾಗೆ ಇದ್ರೆ ಅವ್ರ್ದು ಅವ್ರ್ದು ಈಗ ಫೋಟೋ ತಗೊಂಡ್ರೆ ತಕೋ.
ನಾವು ಇಲ್ಲೇ ಅದಾವ್ರಿ ಸರ್. ಹಾ, ತಕ್ಕೋತಾರಲ್ಲ. ಇಲ್ಲ ಇಲ್ಲ ಇಲ್ಲ, ಅದೇನಾಗತೈತ್ರಿ, ಗ್ರೂಪ್ ಬರತೈತ್ರಲ್ಲ, ಅದ್ರಾಗ ನಾಲ್ಕು ಮಂದಿ ಹೋಗೇ ಬಿಡತ್ತಾರ್ರಿ. ಫುಲ್ ಗ್ರೂಪ್ ಬರತೈತ್ರಿ, ಆ ಗ್ರೂಪ್ನಾಗ ಹೊಕ್ಕ ಬಿಡತ್ತಾರ. ಆ ಪೊಲೀಸರಿಗೂ ವೆರಿಫೈ ಮಾಡೋದು ಭಾಳ ಕಷ್ಟ ಐತಿ ಸರ್. ಎಲ್ಲಾನು ಅವೆಲ್ಲ ಇರೋದನ್ನ ಅದನ್ನ ನೋಡ್ರಿ ಮತ್ತೆ.
ಎಲೆಕ್ಷನ್ನಾಗ ಅವೆಲ್ಲ ಬರ್ಬಾರ್ದು.
ನಾವು ಎಲ್ಲರೂ ಸಂಯಮದಿಂದ ಇರೋಣ.
ಭಾಳ ಐತಿ.
ಗೌಡ್ರ ಪಾಪ ಭಾಳ ಜಗಳ ಇಡ್ರ, ಭಾಳ ಜಗಳ ಇಡ್ರ. ಅಳಗಾಡ್ಬೇಡ್ರಿ ಗೌಡ್ರ.
ಅವ್ರ
ನಾವು ಅದು ಗೌಡ್ರ ಯಾಕ ನೀವು ಯಾಕೆ ಟೆನ್ಷನ್ ಮಾಡ್ಕೊಳತ್ತೀರಿ? ನಾವು ಮುಂಜಾನಿಂದ ಹೇಳತ್ತೀವಿ ನಿಮಗ, ಮುಂಜಾನಿಂದ ಕನ್ವಿನ್ಸ್ ಮಾಡತ್ತವ್ರಿ.
ಏ ಬಿಡದು ಏನ್ ಹತ್ತದ ಏನ್ ಹತ್ರ ಏನೈತೆ
ಮಂದಿ ಓಟ್ ಹಾಕೋ ತೀರ್ಮಾನ ನಿನ್ನೆ ಮಾಡ್ಯಾರ.
ಪ್ಲೀಸ್
ಅವ್ರು ಎಮೋಷನಲ್ ಆಗಿ ಇದ್ ಮಾಡಿರ್ತಾರೆ ಸರ್.
ಒಳ ಒಳ ಹೋಗಿ ನಿಂತು ಬಿಟ್ಟು ನಡೀನಿ. ಏನಿಲ್ಲ ನಡಿ, ಒಳಗಡೆ ಅಲ್ಲಿ
ನಮಗ್ ಒಳಗ್ ಬಿಡಕ್ ಅವಕಾಶ ಇಲ್ರಿ ಅಣ್ಣ.
ಅವ್ರದ ಫೋಟೋ ತಕೊಂಡ್
ನಾವು ಲೋಕಲ್ ಅಲ್ಲ, ನಮಗ್ ಅವಕಾಶ ಇಲ್ಲ.
ಏ ನಡಿ ಒಳಗಡೆ.
ನೀವು ಒಳಗ್ ಬಿಡ್ರಿ, ನೀವು ಅಗದಿ ಒಳಗ್ ಬಿಡ್ರಿ ನೀವು.
ಏ ವಾತಾವರಣ ರಶ್ ಇದೆ ಅಷ್ಟೇ.
ಅಲ್ಲ ಸರ್, ಇವ್ರು ಬಂದಿದ್ರು ಸರ್, ರಮೇಶ್ ಕತ್ತಿ ಅವರು ಹದಿನೈದಕ್ಕೆ ಹದಿನೈದು ಗೆಲ್ತೀವಿ ಅನ್ನೋ ವಿಶ್ವಾಸ ವ್ಯಕ್ತಪಡಿಸಿದಾರೆ ಸರ್ ಅವರು.
ಇಲ್ಲ, ಅದ್ ನೋಡಲ್ಲ, ಅದ ಹತ್ತು ಹನ್ನೊಂದು ಗಂಟೆಗೆ ಗೊತ್ತಾಗ್ತೈತಿ ಎಷ್ಟು ಗೆಲ್ತಾರ ಯಾರು, ನಾವು ಎಷ್ಟು ಗೆಲ್ತೇವೆ ಅಂತ. ಈಗ ಹೇಳಲಿಕ್ಕೆ ಆಗೋಲ್ಲ. ಜನ ಓಟ್ ಹಾಕಾರ, ಇನ್ನೂ ಹಾಕಾಯ್ತಾರ. ಈಗ ಇನ್ನೂ ಫಿಫ್ಟಿ ಪರ್ಸೆಂಟ್ ಆಗಿರ್ಬೋದು, ಇನ್ನೂ ಫಿಫ್ಟಿ ಪರ್ಸೆಂಟ್ ಮತದಾನ ಆಗ್ಬೇಕು. ಆದ ನಂತರ ನೋಡಿ ಏನಂತ ಗಡಬಡಿ ಏನೈತೆ, ಏನ ಅರ್ಜೆಂಟ್ ಏನಿಲ್ಲ, ವೇಟ್ ಮಾಡೋದು.
ಸರ್, ಪ್ರಮುಖವಾಗಿ ಈ ಚುನಾವಣೆ ಒಂದು ಎರಡು ಕುಟುಂಬಗಳ ನಡುವೆ ಪ್ರತಿಷ್ಠೆಗೆ ಕಾರಣವಾಗಿರುವಂತದ್ದು ಸರ್. ಕತ್ತಿ ವರ್ಸಸ್ ಜೊಲ್ಲೆ ಅಂತ, ಕತ್ತಿ ವರ್ಸಸ್ ಜಾರಕಿಹೊಳಿ ಅಂತ ಹೇಳಿ ಸರ್. ನೀವೆಷ್ಟು ಪ್ರತಿಷ್ಠೆಯಾಗಿ ತೆಗೆದುಕೊಂಡಿದ್ದೀರಿ ಸರ್ ಇದನ್ನ?
ಪ್ರತಿಷ್ಠೆ ಏನಿಲ್ಲ, ಇದ್ರ ಪ್ರತಿಷ್ಠೆ ಆಗುವಂತ ಏನಿಲ್ಲ, ರಾಜಕೀಯ ಚುನಾವಣೆ ಅಷ್ಟೇ. ಆ ದೃಷ್ಟಿಯಿಂದ ನೋಡ್ಬೇಕು ಹೊರತಾಗಿ ವೈಯಕ್ತಿಕ ಪ್ರತಿಷ್ಠೆ ನೋಡುವಂತ ಪ್ರಶ್ನೆ ಉದ್ಭವಿಸುವುದಿಲ್ಲ.
ಪ್ರಸಂಗ ಬಂದಾಗ ಕಾಂಪ್ರಮೈಸ್ ಆಗ್ತೇನೆ ಕೇಳಿದಾಗ ಆಗಿಂದಾಗ ನೋಡೋಣ ಅಂತಂದ್ರು.
ಇದೇನು ಎಲ್ಲೋ ಮಾತು
ಅಲ್ಲ, ಇಲ್ಲ, ಅದ್ ನೋಡೋಣ. ಅದು ಪ್ರಶ್ನೆ ಈಗ ಉದ್ಭವಿಸೋಲ್ಲ, ಚುನಾವಣೆ ಆದ್ ಆಗಲಿ ಮೊದಲು.
ಸರ್, ಎಲ್ಲೋ ತಮ್ಮ ಕಾರ್ಯಕರ್ತರ ಬ- ಸಲುವಾಗಿ ಚುನಾವಣೆ ಮಾಡ್ತೀನಿ ಅಂತ ಬ- ಸಾಕಷ್ಟು ಸರ್ತಿ ಹೇಳಿದ್ದೀರಿ ಸರ್.
ಅದು ಹೇಳಿದ್ ಈಗ ಅದೇ ಕಾರ್ಯಕರ್ತರಿಗೋಸ್ಕರ ಮಾಡ್ತಾ ಇದ್ವಿ. ಇದ್ರಲ್ಲಿ ನಮ್ದೇನು ಸ್ವಾರ್ಥ ಇಲ್ಲ, ಕಾರ್ಯಕರ್ತರ ರಕ್ಷಣೆಗೆ ಮಾಡ್ತಾ ಇದ್ವಿ.
ಸರ್, ತಮ್ಮ ಬಗ್ಗೆ ಸಾಕಷ್ಟು ಒಂದು ರೀತಿಯಾದಂಥ ವಾಕ್ ಸಮರವನ್ನು, ವಾಗ್ವಾದವನ್ನು ಮೋದಿಯವರು ಮಾಡಿರುವಂಥದ್ದು ಸರ್. ರಮೇಶ್ ಕತ್ತಿ ಅವರು ಅವ್ರಿಗೆಲ್ಲ ಏನು ಉತ್ತರ ಕೊಡ್ತಾರೆ? ಜೊಲ್ಲೆ ಅವರು ತಮ್ಮ ಹೆಗಲ ಮೇಲೆ ಇಟ್ಟು ನಿಮಗೆ ಬಂದು
ಏನು ಏನು ಅಂತ ಕೊಡುವಂಥದ್ದು ಅವಶ್ಯಕತೆ ಇಲ್ಲ, ಜನ ಉತ್ತರ ಕೊಡ್ತಾರೆ.
ಹ್ಞೂ ಸರ್.
ನಾ ಏನು ಕೊಡುವಂಥದ್ದು ಅವಶ್ಯಕತೆ ಇಲ್ಲ. ರಾಜಕೀಯ ರಾಜಕೀಯನೇ ಮಾಡ್ಬೇಕು ಹೊರತಾಗಿ.
ಈ ಚುನಾವಣೆ ಆದ್ಮೇಲೆ ಎಮ್ಕರ್ ಮಡಿಗೆ ಹೋಗ್ತೀನಿ, ಗೋಕಾಕ್ ಹೋಗ್ತೀನಿ, ಅವ್ರನ್ನ ಹೊರಗೆ ಹಾಕ್ತೀನಿ, ಒದ್ದು ಹೊರಗೆ ಹಾಕ್ತೀನಿ ಅನ್ನೋ ಕೂ- ಮಾತುಗಳನ್ನು ಕೂಡ ಮಾತಾಡಿರುವಂಥದ್ದು.
ಆ ಅದೇನ್ ಮಾಡ, ಈಗ ಅವ ಮಾತಾಡ್ತಾನ, ನಾ ಮಾತಾಡಕ್ಕಾಗೋಲ್ಲ.
ಹಾ
ರಮೇಶ್ ಕತ್ತಿ ಮಾತಾಡಿದ್ರ ನಾ ಮಾತಾಡ್ಲಕ್ಕ, ಇನ್ನೊಬ್ರು ಮಾತಾಡಕ್ಕಾಗೋಲ್ಲ. ಅದು ಅವ್ರಿಗೇನ ಸೂಟ್ ಆಗೋದು. ಅದು ಒಬ್ಬ ಹೀರೋಗೆ ಒಂದೊಂದು ಡೈಲಾಗ್ ಫೇವ್ರೇಟ್ ಇರ್ತಾವ. ಅವ್ರು ಹೇಳಿದ್ರೆ ಅದು ಸೂಟ್ ಕರೆಕ್ಟ್ ಅನಿಸ್ತೈತೆ. ಅದು ಜನ ಸೀಟು ಹೊಡಿತಾರ, ಚಪ್ಪಾಳೆ ಹೊಡಿತಾರ, ಹಂಗೆ ಅದು.
ಫಲಿತಾಂಶದ ಮೂಲಕ ಉತ್ತರ ಕೊಡ್ತೀರಿ.
ಜನ ಕೊಡ್ತಾರ, ನಾವಲ್ಲ, ಜನ ಕೊಡ್ತಾರ.
ನಿಮ್ಗೆ ಎಷ್ಟು ಸ್ಥಾನ ಗೆಲ್ಲುವ ವಿಶ್ವಾಸ ಇದೆ ಸರ್?
ನೋಡೋಣ, ಹೇಳಲಿಕ್ಕೆ ಆಗೋಲ್ಲ. ಇಷ್ಟೆಲ್ಲ ನೋಡ್ತಿರಲ್ಲ, ಈಗ ಫಸ್ಟ್ ಟೈಮ್ ಇಷ್ಟು ದೊಡ್ಡ ಎಲೆಕ್ಷನ್ ಆಗ್ತಾ ಇದೆ, ಇದ್ರ ಮ್ಯಾಗ ಅಂದಾಜು ಆಗ್ಬೋದು ನಿಮಗೆ ನಮ್ಗೆ ಎಷ್ಟು ಸೀಟ್ ಬರ್ತಾವಂತ. ಕಾದ್ ನೋಡೋಣ ಎದಕ್ಕಾರ. ಹಾ, ಗೆಲ್ತೀವಿ.
ಬಟ್ ಗೆಲ್ತೀರಿ ಸರ್?
Thank you.
Okay okay.